ಶ್ರೀ ಗುರುದೇವ್. ಆಶ್ರಮಕ್ಕೆ ನಿಮ್ಮ ತೊಂದರೆಗಳನ್ನು ಹೇಳಿಕೊಳ್ಳಿಕ್ಕೆ ಧಾವಂತದಿಂದ ಬರ್ತಿರಲ್ಲ. ಮೊದಮೊದಲು ಕೆಲವೇ ಸಮಸ್ಯೆಗಳೇ ಸೀಮಿತವಾಗಿತ್ತು. ಈಗ ನಿಮ್ಮ ಸಮಸ್ಯೆಗಳು ಅನೇಕ, ಭಿನ್ನ ಭಿನ್ನ ಮುಖಗಳು, ಭಿನ್ನ ಭಿನ್ನ ಸನ್ನಿವೇಶಗಳು, ಭಿನ್ನ ಭಿನ್ನ ಸಮಸ್ಯೆಗಳಿಗೆ ಪರಿಹಾರ ಕೇಳಿ ಬರ್ತಕ್ಕಂಥ ನೀವುಗಳು ನನ್ನ ಮುಂದೆ ಹೇಳಿಕೊಂಡಾಗ ಏನು ಮಾಡಬೇಕಪ್ಪ ಇವರಿಗೆ ಅಂತ ಅನಿಸುತ್ತೆ. ಅದಕ್ಕೆ ಎಲ್ಲರಿಗೂ ಪದೇ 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 ವೈಯಕ್ತಿಕವಾಗಿ ಹೇಳೋ ಬದಲು ಒಂದು ಸಣ್ಣ ತಂತ್ರವನ್ನು ಎಲ್ಲರಿಗೂ ಅಪ್ಲೈ ಆಗುವಂಗೆ ನಾ ಹೇಳ್ತಾ ಇದ್ದೇನೆ. ನಿಮ್ಮ ಸಮಸ್ಯೆಗಳೇನಪ್ಪ? ನನ್ನ ಮಗ ಮಾತು ಕೇಳ್ತಾ ಇಲ್ಲ, ನನಗೆ ಶತ್ರುಗಳು ಕಾಟ ಅದ, ಆನಂತರ ವ್ಯವಹಾರ ಸರಿಯಾಗಿ ಆಗ್ತಾ ಇಲ್ಲ, ಚೆಂದಾಗಿರ್ತಕ್ಕಂಥ ವ್ಯವಹಾರ ದಿಢೀರಾಗಿ ಬಂದಾಗ್ಬಿಟ್ಟದು, ಸಾಲ ಭಾಳ ಆಗ್ಯದ, ಈ ಥರ ಎಷ್ಟು ಸಮಸ್ಯೆಗಳು ಹೇಳ್ತಿರಲ್ಲ. ಸೊ ಅನೇಕ ಸಮಸ್ಯೆಗಳನ್ನ ಒಂದು ಕಲ್ಲಲ್ಲಿ ಅನೇಕ ಹಣ್ಣುಗಳನ್ನು ಕಾಯಿಗಳನ್ನು ಹೆಂಗೆ ಕೆಡ್ತಾರ ಹಂಗೆ ಒಂದೇ ಸಾಧನಾ ಮಾರ್ಗದಿಂದ ಅನೇಕ ಸಮಸ್ಯೆಗಳನ್ನು ಪರಿಹರಿಸಿಕೊಡ್ತಕ್ಕಂಥ ಒಂದು ಸಣ್ಣ ತಂತ್ರವನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಮುಖ್ಯವಾಗಿ ನಿಮ್ಗೆ ಏನು ಬೇಕು ಪರಮಾತ್ಮನಲ್ಲಿ ಕೇಳ್ಕೋಬೇಕು ಫಸ್ಟ್. ಹೆಂಗೆ ಕೇಳ್ಕೋಬೇಕು ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ. ಆ ಸಮಸ್ಯೆ ಏನೇ ಇರಲಿ, ನೀವೇನು ಮಾಡಬೇಕಪ್ಪ ಅಂದರೆ ಅತ್ಯಂತ ಸರಳ, ನಿಮಗೆ ಮಾಡಲಿಕ್ಕೆ ಅನುಕೂಲವಾದಂತ ಹೇಳ್ತೀನಿ. ಆದರೆ ಕೆಲವೊಂದು ವಸ್ತುಗಳು ನಿಮಗೆ ಭಾಳ ಕನ್ಫ್ಯೂಷನ್ ಹಿಡಿಸ್ತಾವೆ. ಈ ಒಂದು ವಸ್ತು ಹೇಳ್ಕೊಳ್ಳೋದು ಏನು ಅಂತ ಕೇಳ್ತೀರಿ. ಅದಕ್ಕೆ ನಾನು ಕೂಡ ಎಲ್ಲರಂತೆ ನಿಮಗೆ ಕನ್ಫ್ಯೂಷನ್ ಮಾಡದಂತೆ ಇರಲಿಕ್ಕೆ ನಾನು ಕೆಲವು ವಸ್ತುಗಳನ್ನು ನಾನು ತಂದು ನಿಮ್ಮ ಮುಂದೆ ಡಿಸ್ಪ್ಲೇ ಮಾಡ್ತಾ ಇದ್ದೇನೆ. ಹೌದಾ? ಒಂದು, ಇದಕ್ಕೆ ಜೇನುತುಪ್ಪ. ಇದು ಪತಂಜಲಿ ಸ್ಟೋರ್ಸು ಅಥವಾ ಯಾವುದಾದ್ರೂ ಆಯುರ್ವೇದಿಕ್ ಸ್ಟೋರ್ಸ್ನೊಳಗೆ ಇದು ಜೇನುತುಪ್ಪ ಸಿಗುತ್ತೆ. ಓಕೆನಾ? ಇದೊಂದು ಕಾರವಾರದಿಂದ ಶಿರ್ಸಿಯಿಂದ ತರಿಸಿದಂಥ ಜೇನು. ಹೌದಾ? ಇದು ಜೇನು ನೋಡಿದಿರಾ? ಓಕೆ, ಗೊತ್ತು ನಿಮಗೆ ಜೇನು ಗೊತ್ತು. ಇಂಥ ಜೇನನ್ನು ಈ ಥರ ಒಂದು ಸಣ್ಣ ಡಬ್ಬಿಯೊಳಗೆ, ಪ್ಲಾಸ್ಟಿಕ್ ಡಬ್ಬಿಯೊಳಗಾತು, ಸ್ಟೀಲ್ ಡಬ್ಬಿಯೊಳಗಾತು, ಅದು ಪ್ಲಾಸ್ಟಿಕ್ಕೇ ಚಲೋ, ಇದು ಪ್ಲಾಸ್ಟಿಕ್ಕ, ಇದು ಪ್ಲಾಸ್ಟಿಕ್ಕ, ಕೆಲವೊಂದು ಸಣ್ಣ ಇದು ಇಷ್ಟೇ, ಇಷ್ಟು ಸಾಕು. ಇನ್ನು ಇಷ್ಟಿದ್ರೂ ನಡೀತದೆ, ಇಷ್ಟಿದ್ರೂ ನಡೀತೈತೆ. ಓಕೆನಾ? ಇದ್ರೊಳಗೆ ಹಾಕಿದ್ರಿ ಏನು ಜೇನನ್ನು. ಜೇನು ಹಾಕಿದ್ರೆ ಜೇನು ಹಾಕಿ ಪಕ್ಕದಲ್ಲಿ ಇಡ್ತೀರಿ. ಇಟ್ಟ ಮೇಲೆ ಇದಕ್ಕೆ ಭೋಜಪತ್ರ ಅಂತಾರೆ. ಇದು ಯಾವುದೇ ಗ್ರಂಥಿಗೆ ಅಂಗಡಿ ಸಿಗುತ್ತೆ ಭೋಜಪತ್ರ ಅಂತಿಕೊಂಡು. ಇದು ವಿವಿಧ ಯಂತ್ರಗಳನ್ನು ಬರೀಲಿಕ್ಕೆ ಅತ್ಯಂತ ಪ್ರಶಸ್ತವಾದಂಥ ಭೋಜಪತ್ರ ಅಂತಿಕೊಂಡು. ಇದು ತಾಂತ್ರಿಕ ಸಾಮಗ್ರಿಯೊಳಗೆ ಒಂದು ಅತ್ಯಂತ ಪವರ್ಫುಲ್. ಇದು ಇಲ್ಲದೆ ಯಂತ್ರ ಇಲ್ಲ. ತಾಮ್ರದ ತಗಡಾಯಿತು. ಈ ಭೋಜಪತ್ರದೊಳಗೆ ನಮಗೆ ಬೇಕಾದಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ತಂತ್ರ ದೀಪಿಕಾ ಅಥವಾ ಯಂತ್ರ ಮಂತ್ರ ತಂತ್ರಗಳ ಇದರೊಳಗೆ ಪುಸ್ತಕದೊಳಗೆ ಗ್ರಂಥದೊಳಗೆ ಬರೆದಂಥ ಅನೇಕ ಸಮಸ್ಯೆಗಳನ್ನು ಯಂತ್ರಗಳನ್ನ ಬರೀಲಿಕ್ಕೆ ಇದನ್ನು ಬಳಸ್ತಾರೆ. ಹೌದಾ? ಇಷ್ಟು ಸಣ್ಣ ಒಂದು ಇದು ಇರ್ತದಲ್ಲ, ಇದನ್ನು ಮಡಚ್ಕೋಬೇಕು. ಅಥವಾ ನಿಮ್ಮ ಸಮಸ್ಯೆ ಇದರೊಳಗೆ ಬರಿಬೇಕಾಗಿತ್ತು. ಎದರಿಂದ? ಇಂಥ ಒಂದು ಸ್ಕೆಚ್ ಪೆನ್ನಿಂದ. ಇಂಥದ್ದೊಂದು ಭೋಜಪತ್ರ ತಗೊಳ್ಳಿ, ಇಂಥದ್ದೊಂದು ಕೆಂಪು ಸ್ಕೆಚ್ ಪೆನ್ ತಗೊಳ್ಳಿ. ಇದರೊಳಗೆ ನೀವು ಬರಿಬೇಕು. ಏನು ಬರಿಬೇಕು? ದೇವರ ಪಾಸಿಟಿವ್ ಅಫರ್ಮೇಷನ್ ಅಂತೀವಿ ನಾವು. ದೇವರ ನಿನ್ನ ಕರುಣೆಯಿಂದ ನನ್ನ ಸಾಲ ಅತ್ಯಂತ ತೀವ್ರವಾಗಿ ಮುಟ್ಟಿದೆ, ನಾನು ಅತ್ಯಂತ ಸಂತೋಷವಾಗಿದ್ದೇನೆ. ದೇವರೇ, ನಿನ್ನ ಕರುಣೆಯಿಂದ ನನ್ನ ಗಂಡ ನನ್ನ ಕೂಡ ಮಾತಾಡ್ತಾ ಇದ್ದಾನೆ. ನನ್ನ ಗಂಡ ಅವಳ ಜೊತೆ ಸಂಬಂಧವನ್ನು ಬಿಟ್ಟು ನನ್ನ ಜೊತೆ ಪ್ರೀತಿಯಿಂದ ಇದ್ದಾನೆ. ಬರಿಬೇಕು ಕೆಳಗಡೆ. ಹೌದಾ? ದೇವರೇ, ನನಗೆ ಬರಬೇಕಾದಂಥ ಹಣ ನನಗೆ ಬಂದಿದೆ. ದೇವರೇ, ನನ್ನ ಮಗಳ ಮದುವೆಯು ಯೋಗ್ಯರಾದ ವರನೊಂದಿಗೆ ಆಗಿದೆ. ಹೀಗೆ ಪಾಸಿಟಿವ್ ಅಫರ್ಮೇಷನ್ ಬರಿಬೇಕಿದ್ರೆ ನಿಮ್ಗೇನು ಬೇಕು? ಹಣ ಬೇಕಾ ಬರಿಬೇಕು, ಶತ್ರು ನಾಶ ಆಗಬೇಕಾ ಬರಿಬೇಕು, ವ್ಯವಹಾರಕ್ಕೆ ಸರಿ ಆಗಬೇಕಾ ಇದ್ರಲ್ಲಿ ಬರಿಬೇಕು. ಇಷ್ಟೇ. ಹೆಂಗೆ ಬರಿಬೇಕು? ಆಗಿದೆ. ಓಕೆ, ಇದು ನೆನಪಿಡಿ. ಯಾಕಂದರೆ ಇನ್ನೂ ಎಷ್ಟೋ ಜನ ಕೇಳ್ತಾರೆ, ಇನ್ನೂ ಆಗೇ ಇಲ್ಲ, ಆಗಿದೆ ಅಂತ ಯಾಕಂತೀರಿ ಅಂತಂತ ಹೇಳ್ತಾರೆ. ಸರಿ, ಯಾಕಂದರೆ ನೀವು ನನ್ನ ಗಂಡ ನನ್ನ ಮಾತು ಕೇಳಬೇಕು, ಹೌದಾ? ನನಗೆ ನನ್ನ ಮಗನಿಗೆ ನೌಕರಿ ಸಿಗಬೇಕು ದೇವ್ರಂತ. ಹೌದು, ಸಿಗಬೇಕಲ್ಲ, ತಡಿ, ಇನ್ನೊಂದು 10 ವರ್ಷ ಬಿಟ್ಟು ಸಿಗ್ತದೆ, ಹೌದಾ? ಹಂಗಾಗ್ತದೆ. ಈಗ ದೇವ್ರನ್ನ ಸಿಕ್ಕಾಕೊಳ್ತೀರಿ ನೀವು. ದೇವರೇ, ನಿನ್ನ ಕರುಣೆಯಿಂದ, ನಿನ್ನ ಶಕ್ತಿಯಿಂದ, ನಿನ್ನ ಆಶೀರ್ವಾದದಿಂದ ನನ್ನ ಮಗನಿಗೆ ಯೋಗ್ಯಳಾದ ಕನ್ಯೆ ಸಿಕ್ಕು ಮದುವೆ ಆಗಿಬಿಟ್ಟಿದೆ, ಆಗಿದೆ, ಅತ್ಯಂತ ಚೆಂದಾಗಿ ಆಗಿದೆ, ನಮಗೆ ಗರ್ವ ಪಡುವಂತೆ, ಸೊಕ್ಕು ಪಡುವಂತೆ, ಎಲ್ಲರೂ ಹೊಗಳುವಂತೆ ಆಗಿದೆ. ಹೌದಾ? ಹೀಗೆ ಆಗಿದೆ ಅಂತ ಬರಿಬೇಕು, ಆಗಿದೆ ಅಂತ ಬರಿಬೇಕು. ಬರೆದ್ರ ಈಗ ಇದನ್ನು ಬರೆದು ಇದನ್ನು ಮಡಚಬೇಕು. ಇದನ್ನು ನೋಡಿ, ಈ ಥರ ಮೊದಲು ಇಷ್ಟೇ. ಅದು ಒಂದು ಸಣ್ಣ ಕೋರಿಕೆ ಇದ್ರಪ್ಪ ಇಷ್ಟರೊಳಗೆ ಮುಗಿತೈತಿ. ಕೆಂಪು ಮಸಿಯಿಂದ ಬರೆದ್ರ, ಬರೆದ ಮೇಲೆ ಇದರೊಳಗೆ ಸ್ವಲ್ಪ ಮತ್ತೆ ದೈವಿಕ ಚೂರ್ಣ ಹಾಕ್ಕೊಂಡು 1, 2 ಮತ್ತು 3 ಹೀಗೆ ಮಡಚ್ಬೇಕು. ಮಡಿಚಿ ರೌಂಡ್ ಮಾಡಿಕೊಂಡು ಈ ಇದರೊಳಗೆ ಸೇರಿಸ್ಬೇಕು. ಮ್ಯಾಗ ಸೇರಿಸಿ ಮತ್ತೊಂದಿಷ್ಟು ದೈವಿಕ ಚೂರ್ಣವನ್ನು ಆ ಪ್ಲಾಸ್ಟಿಕ್ ಬಾಟ್ಲಿಯೊಳಗೆ ಡಬ್ಬೆಯೊಳಗೆ ಹಾಕಿ ಚೆಂದಾಗಿ ಬುರುಡೆ ಮುಚ್ಚಿ ಕೈಯಲ್ಲಿ ಹಿಡ್ಕೋಬೇಕು. ಯಾವ್ದಾರ ಗುಡಿಗೆ ಹೋಗ್ರಿ, ಅಥವಾ ನಿಮ್ಮ ಪೂಜಾ ಮಂದಿರದ ಕೂತ್ಕೋರಿ, ಜಗಲಿ ಮುಂದೆ ಕೂತ್ಕೋರಿ, ಯಾವ್ದಾರ ಫೋಟೋ ಮುಂದೆ ಕೂತ್ಕೊಳ್ಳಿ. ಶಿವನ ಫೋಟೋ ಇರಲಿ, ಅಥವಾ ಗಣಪತಿಯ ಫೋಟೋ ಇರಲಿ, ಅಥವಾ ಲಕ್ಷ್ಮೀ ಫೋಟೋ ಇರಲಿ, ಅಥವಾ ಕೊನೆಗೆ ಕಾಳಿ ಮಾತೆಯ ಫೋಟೋ ಇರಲಿ. ಇವೆಲ್ಲ ಅತ್ಯಂತ ಶಕ್ತಿಶಾಲಿ ದೇವತೆಗಳು, ದೇವತೆಗಳು, ದೇವತೆಗಳು. ಹೌದಾ? ಇವರು ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ಅತ್ಯಂತ ಪ್ರಭಾವಿ ದೇವತೆಗಳಿವರು. ಸೊ ಇಂಥ ಯಾವುದಾದ್ರೂ ಒಂದು ಫೋಟೋ ತಗೊಳ್ಳಿ, ಆ ಇದನ್ನು ಹಿಡ್ಕೊಳ್ಳಿ.
ಏನು ಜೇನುತುಪ್ಪ ಅದನ್ನು ಹಾಕಿದ್ದು ಅದೇ ರಿಪೀಟ್ ಮಾಡಬೇಕು. ಹೇ ದೇವರೇ, ಹೇ ಅಗೋಚರ ಶಕ್ತಿಯೇ, ಹೇ ವಿಶ್ವಶಕ್ತಿಯೇ, ಯಾವುದಾದ್ರೂ ಒಂದು. ಯಾಕಂದರೆ ನಿಮಗೆ ದೇವರ ಬಗ್ಗೆ ಕಲ್ಪನೆ ಇತ್ತಂದರೆ ಆ ದೇವರನ್ನ ನಿಮ್ಮ ಮಾಡ್ಕೊಳ್ಳಿ. ಏ ದೇವರಿಲ್ಲ ಹಾಗಿಲ್ಲ ಅನ್ನೋಕೆ ಓ ಅಗೋಚರ ಶಕ್ತಿ ಅಂತ ಬಳಸಿ. ನಿನ್ನ ಕರುಣೆಯಿಂದ, ನಿನ್ನ ದಯೆಯಿಂದ, ನಿನ್ನ ಆಶೀರ್ವಾದದಿಂದ ನನ್ನ ಸಂಕಲ್ಪ ಈಡೇರಿದೆ. ಅದರಾಗ ಬರೆದಿರ್ತಾರಲ್ಲ, ನನ್ನ ಸಂಕಲ್ಪ ಈಡೇರಿದೆ, ನಿನಗೆ ಧನ್ಯವಾದಗಳು ತಂದೆ. ಇಷ್ಟು 21 ಅಥವಾ 51, ಮಿನಿಮಮ್ 21, ಸ್ವಲ್ಪ ಟೈಮ್ ಇದ್ದರೆ 51. ಇಷ್ಟು ಹೇಳಿದ್ರ ಹೇಳಿ ಆದ ಮೇಲೆ ಇದನ್ನು ತೆಗೆದುಕೊಂಡು ಹೋಗಿ ಇದು ಈ ನಾ ಏನು ಹೇಳ್ತೀನಲ್ಲ, ಈ ಕರ್ಮವನ್ನು ಧನಾಕರ್ಷಣೆಗೆ ಬಳಸ್ತಾರೆ, ಜನಾಕರ್ಷಣೆಗೆ ಬಳಸ್ತಾರೆ, ಶತ್ರು ನಾಶಕ್ಕಾಗಿ ಬಳಸ್ತಾರೆ, ವಿದ್ವೇಷಣಕ್ಕಾಗಿ ಬಳಸ್ತಾರೆ, ಇದನ್ನೇ. ಆದರೆ ಇದು ಸ್ವಲ್ಪ ಮೆಥಡ್ ಚೇಂಜ್ ಆಗ್ತಾವೆ ಇಷ್ಟೇ. ಉದಾಹರಣೆಗೆ ಕೆಲವೊಂದು ಈ ಏನೋ ಭೋಜಪತ್ರಿ ಇತ್ತಲ್ಲ, ಅದು ಬರೆದು ಸುಟ್ಟು ಅದ್ರ ಭಸ್ಮವನ್ನು ಹಾಕ್ತಾರೆ, ಹೌದಾ? ಹೀಗೆ ಅನೇಕ ಅನೇಕ ರೀತಿಯಿಂದ ಆ ಭಸ್ಮ ಸುಟ್ಟದ್ದನ್ನು ಅರ್ಧ ಇದ್ರಾಗ ಹಾಕ್ತಾರೆ, ಹೊರಗೆ ಹೋಗಿ ಉಫ್ ಅಂತ ಊದ್ತಾರೆ ಸಂಕಲ್ಪ ಮಾಡಿಕೊಂಡು. ಹೀಗೆ ಅನೇಕ ಥರ ಅದಾವೆ. ಬಟ್ ನೀವು ಇದನ್ನು ಮಾಡಿರಲ್ಲ, ಕೈ ಹಿಡ್ಕೊಂಡು ಹೋಗ್ತೀರಿ, ಸಂಕಲ್ಪ ಮಾಡಿಕೊಂಡ್ರಿ. ನಮ್ಮ ಸುತ್ತಮುತ್ತಲು ಪಂಚವಟಿ ಅಂತೀವಿ ನಾವು, ಆಲ, ಅತ್ತಿ, ಅಶ್ವತ್ಥ, ಹೌದಾ, ಬಿಲ್ವ, ಬೇವು, ಇವೆಲ್ಲ ಪಂಚವಟಿಗಳಂತೀವಿ. ಈ ಪಂಚವಟಿಯೊಳಗೆ ಯಾವುದಾದ್ರೂ ಒಂದು ಗಿಡದ ಬುಡಕ್ಕೆ, ಆದರೆ ವಿಶೇಷವಾಗಿ ಪಂಚವಟಿಯೊಳಗೆ ವಿಶೇಷ ಅಂತಂದರೆ ಆಲ ಮತ್ತು ಅಶ್ವತ್ಥ, ಆಲ ಮತ್ತು ಅಶ್ವತ್ಥ, ಬಿಲ್ವಕ್ಕೂ ಅದ, ಎಲ್ಲಕ್ಕೂ ಅದ. ಆದ್ರೆ ಅವ್ರು ಯಾಕೋ ಆಲಕ್ಕೆ ಹೆಚ್ಚು ಪ್ರಾಶಸ್ತ್ಯ ಕೊಡ್ತಾರೆ. ಒಂದು ಸಣ್ಣ ನಾಲ್ಕೈದು ಆನಂತರ ಬರ್ತಾವೆ ಕೆಲವು ಕ್ಷುದ್ರ ಶಕ್ತಿಗಳನ್ನ ಸಂಪಾದಿಸ್ಕೊಳ್ಳಿಕ್ಕೆ, ಸ್ತಂಭನ ಮಾಡಲಿಕ್ಕೆ ಜಾಲಿ ಗಿಡ, ತುಗ್ಲಿ ಗಿಡ, ಜಾಲಿ ಗಿಡ, ತುಗ್ಲಿ ಗಿಡ, ಕಗ್ಗಲಿ ಗಿಡ, ಆನಂತರ ಮುತ್ತಲು ಗಿಡ, ಇವೆಲ್ಲ ಬರ್ತಾವೆ. ಓಕೆನಾ? ಈಗ ಇದನ್ನು ಒಯ್ಬೇಕು. ಹೇಳ್ತೀನಲ್ಲ, ಎಷ್ಟೆಷ್ಟು ಅವಿಶ್ವಾಸ ತಾಳ್ಕೋಬೇಡ್ರಿ. ಅವಿಶ್ವಾಸ ನಿಮ್ಮ ತಲೆಯಾಗ ಬೀಜ, ಅವಿಶ್ವಾಸದ ಬೀಜ ಇತ್ತಪ್ಪ ಅಂದ್ರೆ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾನು ಹೇಳ್ತಕ್ಕಂಥ ಇದು, ಇದು ವಿಧಾನ ಅನ್ನೋದು ಬಳಸ್ತಕ್ಕಂಥ ಇದು ಸುಮ್ಮನೆ ವೇಸ್ಟ್, ಅದು ವೇಸ್ಟ್, ಸುಮ್ಮನೆ ಮಕ್ಕಿಕ ಮಕ್ಕಿ ಆಗ್ತದೆ ನಿಮಗೆ. ನೋಡ್ರಿ, ನಿಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ನನ್ನಿಂದಲೂ ಆಗೋದಿಲ್ಲ, ಯಾರಿಂದಲೂ ಆಗೋದಿಲ್ಲ, ಕೇವಲ ಪರಮಾತ್ಮನಿಂದ. ನಮ್ಮನ್ನು ಮೀರಿದ ಒಂದು ಅತ್ಯಮೂಲ್ಯ ಅಗೋಚರ ಶಕ್ತಿ ಅದು. ಆ ಶಕ್ತಿಯೇ ನಿಮ್ಮನ್ನು ಕಾಪಾಡಬೇಕು. ಅದ್ರ ಬಗ್ಗೆ ನಿಮಗೆ ವಿಶ್ವಾಸ ಇಲ್ಲಪ್ಪ, ಅದು ಮಾಡೋಕ್ಕೆ ಹೋಗ್ಬೇಡ್ರಿ. ಒಂದನ್ನು ಪ್ರಶ್ನೆ ಹಾಕ್ಬೇಡ್ರಿ, ನೀವು ಮಾಡಿರೇನು, ಆತನು ನಾಲ್ಕು ಮಂದಿ ಸಿಕ್ಕೈತನು, ಅದನ್ನು ಹೇಳ್ರಿ, ಇವನ್ನೆಲ್ಲ ಬಿಟ್ಟು ಬಿಡ್ರಿ ಇದನ್ನು. ನಿಮ್ಮ ಸಾಯಿ ಮಠ ಇದು ಹೋಗುವುದೇ ಇಲ್ಲ ಈ ಥರದ ಬುದ್ಧಿ ನಿಮಗೆ. ಕಾರಣ ವಿಶ್ವಾಸ ಇಟ್ಟು ನಂಬಿಕೆಯಿಂದ ಮಾಡೋದಿದ್ರೆ ಇದನ್ನು ಮಾಡಿ ಹೋಗಿ 4 ಬೆರಳು, 4 ಇಂಚು ಹೌದಾ? 4-5 ಇಂಚು ಸ್ವಲ್ಪ ತಗ್ಗು ತೆಗೆದು ಬಿಡ್ರಿ. ತಗ್ಗು ತೆಗೆದು ಮತ್ತೆ ದೈವಿಕ ಚೂರ್ಣ ಹಾಕಬೇಕಲ್ಲಿ. ಫಸ್ಟ್ ತಗ್ಗು ತೆಗೆದು ಕೂಡಲೇ ದೈವಿಕ ಚೂರ್ಣ ಹಾಕಬೇಕು. ದೈವಿಕ ಚೂರ್ಣ ಹಾಕಿ ಅದನ್ನು ಇಡಬೇಕು. ಮತ್ತೆ ದೈವಿಕ ಚೂರ್ಣ ಹಾಕಿ ತಳಗೊಂದು ದೈವಿಕ ಚೂರ್ಣ, ಮ್ಯಾಗೂ ದೈವಿಕ ಚೂರ್ಣ ಹಾಕಿ ಮತ್ತೆ ಕೈ ಮುಗಿದು ಕೇಳ್ಕೋಬೇಕು, ನನ್ನ ಆಸೆಯನ್ನು ನೀನು ಈಡೇರಿಸಿದ್ದೆ ಅಂತೇಳಿ ಹೇಳಿ ಮಣ್ಣು ಏನು ಮಣ್ಣು ಬಂದಿರುತ್ತಲ್ಲ ಅದನ್ನು ಮುಚ್ಚಿ ತಿರುಗಿ ನೋಡದೆ ಬರಬೇಕು. ಸಿಂಪಲ್ ಅನ್ನಿಸ್ತದಲ್ಲ. ಇದರಿಂದ ಅದು ಸಿಂಪಲ್, ಎಷ್ಟು ಸಿಂಪಲ್ ಇರ್ತದಲ್ಲ ನಿಮಗೆ ಡೌಟ್ ಬರ್ತದೆ. ನಾನು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅದು ಹೆಂಗಾಗ್ತದೆ? ಇಲ್ಲ, ನಂಬಿಕೆ ಇಟ್ಟು ಮಾಡಿರಿ. ನಂಬಿಕೆ ಇಟ್ಟು ಮಾಡಿದ್ರೆ ನಂಬಿ ಕರೆದರೆ ಓ ಎನ್ನನೆ ಶಿವನು, ನಂಬದೆ ನೆಚ್ಚದೆ ಬರಿದೆ ಕರೆದರೆ ಕೊಂಬೆಯ ಮೇಟೆಯ ಕೂ ಎಂದ ನಮ್ಮ ಕೂಡಲ ಸಂಗಮ ದೇವ ಅನ್ನೋದಿಲ್ಲ. ಕಾರಣ ನಂಬಿಕೆ ಇದ್ದರೆ ಮಾತ್ರ ಮಾಡಿ, ಇಲ್ಲದಿದ್ದರೆ ವೇಸ್ಟ್. ಮಾಡ್ತಕ್ಕಂಥ ಟೈಮ್ ವೇಸ್ಟು, ಜೇನುತುಪ್ಪ ವೇಸ್ಟು, ದೈವಿಕ ಚೂರ್ಣ ವೇಸ್ಟು. ನಂಬಿಕೆ ಇದ್ದರೆ ಮಾತ್ರ ಮಾಡಿ, ಅವಶ್ಯಕತೆ ಇದ್ದರೆ ಮಾತ್ರ ಮಾಡಿ. ಈ ಮಾತನ್ನು ಹೇಳ್ತಾ ಪದೇ ಪದೇ ನಾನು ಕೇಳೋದು, ಯೂಟ್ಯೂಬ್ ನೋಡ್ತೀರಿ, ವಿಡಿಯೋ ಕ್ಲಿಪ್ ನೋಡ್ತೀರಿ, ನಿಮಗೆ ಚಲೋ ಆಗೈತಿ ಅಂತ ಒಂದು ಮಾತು ಹೇಳಿದ್ರಪ್ಪ ಅಂತಂದ್ರೆ ಎಷ್ಟು ಖುಷಿಯಾಗುತ್ತೆ ಗೊತ್ತದೇನ್ರಿ? ಎಷ್ಟು ಖುಷಿಯಾಗುತ್ತೆ ನನಗೆ. ನಾನು ಕಮರ್ಷಿಯಲ್ ಅಲ್ಲ, ರೊಕ್ಕ ಗಳಿಸ್ಬೇಕಂತೂ ಇಲ್ಲ. ಒಮ್ಮೆ ನಾನು ಇದನ್ನು ನೋಡಿ ನಮ್ಮ ಫಾಲೋವರ್ಸ್ ಆಗ್ರಿ, ಅಥವಾ ಇದನ್ನು ಏನು ಕಮೆಂಟ್ ಹಾಕ್ರಿ, ಅಥವಾ ಸಬ್ಸ್ಕ್ರೈಬರ್ ಆಗಿರುತ್ತೆ ಈಗ ಹೇಳಿ. ಪ್ರಾರಂಭದಲ್ಲಿ ಒಂದನ ಎರಡು ಸಲ ಹೇಳಿನ ಅಷ್ಟೇ. ಅದನ್ನು ಬಿಟ್ಟರೆ ನೀವು ನೋಡಿದ್ರೆಷ್ಟು ಬಿಟ್ಟರೆಷ್ಟು. ನನಗೆ ದೇವರು ನಿಮಗೆ ಸ್ವಲ್ಪ ಒಂದಿಷ್ಟು ಹೆಲ್ಪ್ ಮಾಡಲಿಕ್ಕೆ ನನ್ನಲ್ಲಿ ಶಕ್ತಿ ಇದ್ದದ್ದನ್ನು ಬಳಸ್ಕೊ ಅಂತ ಹೇಳ್ಯಾನ. ಅದಕ್ಕೆ ನಾ ಹೇಳಕತ್ತೀನಿ ಅಷ್ಟೇ. ನೀವು ಮೆಚ್ಚಿದ್ರೆ ಬಂತು, ಆದರೆ ಮೆಚ್ಚಿದ್ರೆ ನನಗೇನು ಸುಖ ಸಂತೋಷ ಆಗೋದಿಲ್ಲ. ಅದು ತೆಗಳಿದರೆ ಯಾಕೋ ಏನೋ ಇತ್ತೀಚೆಗೆ ನನಗೆ ಸ್ವಲ್ಪ ಬೇಜಾರಾಗ್ತದೆ ಇಷ್ಟೇ. ಯಾತಕ್ಕಾಗಿ ನೀವು ತೆಗಳ್ತೀರಾ? ಇಷ್ಟು ಹೇಳಿ ನಿಮ್ಮ ದೇವರು ಒಳ್ಳೇದು ಮಾಡಲಿ. ಇಷ್ಟೇ ನಾ ಪದೇ ಪದೇ ಕೇಳ್ಕೊಳ್ಳೋದು. ಮತ್ತೆ ಇಂಥ ಅನೇಕ ನಾ ಹೇಳ, ನೀವು ನನ್ನ ಕಡೆ ಬರ್ರಿ, ತೋರಿಸ್ತೀನಿ. ನಾನು 1968ರಿಂದ 76ರವರೆಗೆ 89 ವರ್ಷ ಅನೇಕ ಜಾಗಗಳಲ್ಲಿ, ಕೊಳ್ಳೇಗಾಲ ಬಂತು, ಕೇರಳ ಬಂತು, ಮಾಮಲ್ಲಪುರಂ, ಕೇರಳದಲ್ಲಿ ಮಾಮಲ್ಲಪುರಂ ಅಂತ ತಿಳ್ಕೊಂಡು, ಆನಂತರ ಮಧ್ಯಪ್ರದೇಶ ಬೇತೂಲ್ ಅಂತೈತಿ, ಆನಂತರ ಭೀಮ್ತಲ್ ಅಂತೈತಿ, ಮತ್ತು ಅನ್ನಪೂರ್ಣ ಆಶ್ರಮ ಅಂತೈತಿ, ಆನಂತರ ಶಾಂತಿಕುಂಜ ಇದ್ರೊಳಗೆ ಹರಿದ್ವಾರ ಅಲ್ಲೈತಿ. ಹಿಂಗೆ ಎಷ್ಟು ಕಡೆ ಅಡ್ಡಾಡಿ ಈ ಯಂತ್ರ ಮಂತ್ರ ತಂತ್ರ ಕಲಿತೀನಿ. ಆ ಕಲಿಯುವಾಗ ಅನೇಕ ನಾನು ಕೇಳಿದಂಥ, ಅವ್ರು ಹೇಳಿದಂಥ ಇದನ್ನು ಬರ್ಕೊಂಡಿಟ್ಟೀನಿ. ಅವ ಬಿಡಿ ಬಿಡಿ ಹಾಡುಗಳು ಬರ್ಕೊಂಡಿಟ್ಟೀನಿ, ತಂದು ತಂದು ಇಟ್ಟೀನಿ, ಸಿಕ್ಕಾಪಟ್ಟೆ ಅದಾವ. ಇವತ್ತು ನೀವೇನಾರ ಕೇಳಿದ್ರಪ್ಪ ಅಂದ್ರೆ ಅವ್ನು ಹುಡುಕುದಾನ ಕಷ್ಟ ಆಗೈತಿ. ಯಾಕಂದ್ರೆ ಯಾವ್ಯಾವ ಸಮಸ್ಯೆಗೆ ಏನೇನು ಬರ್ಕೊಂಡಿನಿ ಹುಡುಕಿ ನಾ ಹೇಳಬೇಕಿಲ್ಲ. ಅವನು ಬಂದು ನನ್ನ ಕಡೆ ಬರ್ತಕ್ಕಂಥ ಜನರಿಗೆ ಹೇಳ್ತೀನಿ, ರಿಸಲ್ಟ್ ಸಿಕ್ಕರೆ ನನಗೆ ಅವಾಗ ಖುಷಿ ಆಗ್ತದೆ. ಇದನ್ನು ನಿಮ್ಗೆ ಹಂಚ್ಕೊತೀನಿ ಇಷ್ಟೇ. ಸೊ ನಿಮಗೆ ನನಗೆ ಭೇಟಿ ಆಗ್ಬೇಕನ್ನಿಸಿದ್ರಪ್ಪ ಅಂದ್ರೆ ಬೆಂಗಳೂರಿನ ನಮ್ಮ 2 ದಿವಸ ಶಿಬಿರಗಳು ಅಟೆಂಡ್ ಆಗ್ರಿ. ಓನ್ಲಿ ಶಿಬಿರಕ್ಕೆ ಬರುವವರು ಮಾತ್ರ ಅಟೆಂಡ್ ಆಗ್ರಿ. ಯಾಕಂದರೆ ಕಾಚಿ ಪಿಚಿ ಪ್ರಶ್ನೆಗಳು ಕೇಳಲಿಕ್ಕೆ ಟೈಮ್ ಇಲ್ಲ ಅವತ್ತು, ಯಾರಿಗೂ ನಾ ಟೈಮ್ ಕೊಡಲ್ಲ, ಕೇವಲ ಶಿಬಿರಾರ್ಥಿಗಳಿಗೆ ಮಾತ್ರ. ಸೊ ಶಿಬಿರಾರ್ಥಿಗಳಿಗೆ ಮಾತ್ರ ಅವಕಾಶದ 2 ದಿನದ ಶಿಬಿರ. ಸೊ ನಂಬರನ್ನು ಮತ್ತೊಮ್ಮೆ ನಾನು ಡಿಸ್ಪ್ಲೇದಲ್ಲಿ ಹಾಕ್ತಿರ್ತೀನಂತ. ಸ್ಟೇಟಸ್ನಾಗ ಯೂಸ್ವಲಿ ಸ್ಟೇಟಸ್ನಾಗ ನಾನು ಒಂದು 2-3 ಸರಿ 29ನೇ ತಾರೀಕು ಅನ್ನೋತ್ರಿಗೆ ಒಂದು 2-3 ಸಲ ಸ್ಟೇಟಸ್ನ ಹಾಕ್ತೀನಂತ. ಫೋನ್ ನಂಬರ್ ತಗೋರಿ, ಅದರ ಶುಲ್ಕ ಎಷ್ಟು ಏನು ಅವ್ರನ್ನ ನಮ್ಮ ಡಾಕ್ಟರ್ ಕೇಳ್ಕೊರಿ. ನಮ್ಮ ಡಿವೈನ್ ಲೈಫ್ ಟ್ರಸ್ಟ್ ಅಂತದ, ಅದ್ರ ವತಿಯಿಂದ ನಾವು ಮಾಡ್ತಾಯಿದ್ದೀವಿ. ಸ್ವಲ್ಪ ಅದಕ್ಕೆ ನಾವು ಇದನ್ನು ಹಚ್ತೀವಿ, ನಾವು ಏನು ಶುಲ್ಕ, ಆ ಶುಲ್ಕದ ಬಗ್ಗೆ ಏನು ಅವರೆಲ್ಲ ಕೇಳಿಕೊಂಡು ಡಿಸೈಡ್ ಮಾಡಿಕೊಂಡು ಬರೋದಾದರೆ ಬನ್ನಿ ಅಂತ ಹೇಳ್ತಾ, ಸದಾ ನಿಮ್ಮ ಹಿತವನ್ನೇ ಬಯಸುತ್ತಿರುವ ಗುರುಜಿ ಶ್ರೀ ಗುರುದೇವ್.